ನಮಸ್ಕಾರ. ಇವತ್ತು ಈ ಲಿಮಿಟೇಷನ್ ಆ್ಯಕ್ಟ್ ಇದೆಯಲ್ಲ, ಸೆಕ್ಷನ್ 5 ಅಪ್ಲಿಕೇಶನ್ ಹಾಕ್ತೀವಲ್ಲ, ಅದ್ರ ಮೇಲೆ ಮಾತಾಡೋಣ ಅಂತ ತೀರ್ಮಾನ ಮಾಡ್ಕೊಂಬಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಚಂದಾದಾರರಾಗಿಲ್ಲ, ದಯಮಾಡಿ ನನ್ನ ಚಾನಲ್ಗೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮ್ಗೆ ಗೊತ್ತಿದೆ, ಒಂದು ಈ ಕಾಲಮಿತಿಯ ಕಾಯ್ದೆ ಅಂತಿದೆ, ಅಂದರೆ ಲಿಮಿಟೇಷನ್ ಆ್ಯಕ್ಟು, ಗೊತ್ತಾಯ್ತಾ? ಅದು ಕಾಲಮಿತಿಯ ಬಗ್ಗೆ ಬೇರೆ ಬೇರೆ ಪ್ರಾವಿಷನ್ನು ಹೊಂದಿದೆ, ಗೊತ್ತಾಯ್ತಾ? ಅದು ಯಾತಕ್ಕಿದೆ ಅಂದರೆ, ಯಾವುದೇ ನಾವು ಕೇಸ್ಗಳನ್ನು ಅಪ್ಲಿಕೇಶನ್ನ ಹಾಕೋದಕ್ಕೆ ತಡವಾದರೆ ಆ ಸೆಕ್ಷನ್ 5 ಅಂತಿದೆಯಲ್ಲ, ಆ ಸೆಕ್ಷನ್ 5 ಒಂದು ಅಪ್ಲಿಕೇಶನ್ ಹಾಕ್ತೀವಿ. ಇದರಲ್ಲಿ ಇಷ್ಟು ದಿನ ತಡವಾಗಿದೆ, ಪ್ರತಿದಿನ ತಡವಾಗಿದ್ದಕ್ಕೆ ಏನು ಕಾರಣ ಅಂತ ಹೇಳಿಬಿಟ್ಟು ಅಫಿಡವಿಟ್ ಹಾಕ್ತೀವಿ, ಅಪ್ಲಿಕೇಶನ್ ಹಾಕ್ತೀವಿ. ಈ ಕೇಸ್ ಹಾಕೋದಕ್ಕೆ ನಮಗೆ ಅಥವಾ ಈ ಅಪ್ಲಿಕೇಶನ್ ಹಾಕೋದಕ್ಕೆ, ಈ ಅಪೀಲ್ ಹಾಕೋದಕ್ಕೆ ನಮಗಿಷ್ಟು ದಿವಸ ತಡವಾಗಿದೆ, 20 ದಿನ, 30 ದಿನ, 40 ದಿನ, 50 ದಿನ, ಇದು ಈ ಕಾರಣದಿಂದಾಗಿದೆ. ಇದನ್ನು ನೀವು ಕಂಡೋನ್ ಮಾಡದೆ ಹೋದರೆ, ಅಂದರೆ ಮನ್ನಾ ಮಾಡದಿದ್ದರೆ ನನಗೆ ತೊಂದರೆ ಆಗುತ್ತೆ, ಈ ಒಂದು ಅಪ್ಲಿಕೇಶನ್ ಅಲೋ ಮಾಡಿ ನನ್ನ ಅಡ್ಮಿಟ್ ಮಾಡ್ಕೊಳ್ಳಿ ನನ್ನ ಕೇಸ್ನ ಅಂಥೇಳಿ ನೀವು ಹಾಕ್ತೀರ, ಹೌದಾ? ಹಾಕಬೇಕಾಗತ್ತೆ. ಅದು ಹಾಕ್ದಲ್ಲೇ ಅಪ್ಲಿಕೇಶನ್ ತಡ ಆಗಿದೆ ಅಂತ ಗೊತ್ತಿದ್ದು ಕೂಡ ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ ಕಾಲಮಿತಿ ಕಾಯ್ದೆಯಲ್ಲಿ ಅಪ್ಲಿಕೇಶನ್ ಹಾಕದೆ ಹೋದರೆ ಆ ಅಪೀಲೋ ಅಥವಾ ಕೇಸೋ ಅಥವಾ ಅಪ್ಲಿಕೇಶನ್ನು ವಜಾ ಆಗಿಬಿಡುತ್ತೆ. ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಹಾಕಿದರೆ ಕೋರ್ಟ್ ಕನ್ಸಿಡರ್ ಮಾಡಿ ತಡವಾಗಿದ್ದಕ್ಕೆ ಸಕಾರಣ ಕೊಟ್ಟಿದ್ದಾರಾ, ಅಫಿಡವಿಟಲ್ಲಿ ಹೇಳಿದಾರಾ, ನಾವು ಒಪ್ಪಬೋದೇ ಅಂತ ಅದು ಕೋರ್ಟಿನ ವಿವೇಚನೆಗೆ ಬಿಟ್ಟಿದ್ದು. ಕೆಲವು ಸಲ 100-200 ದಿನ ತಡವಾಗಿದ್ದರೂ ಕೂಡ ಕೋರ್ಟ್ ಮನ್ನಾ ಮಾಡ್ಬೋದು, ಕಂಡೋನ್ ಮಾಡ್ಬೋದು ತಡಾನ. ಆ ಸಂದರ್ಭ ಆ ಥರ ಇದ್ದರೆ ಕೋರ್ಟ್ ಮಾಡುತ್ತೆ, ಏನು ತೊಂದರೆ ಇಲ್ಲ. ಯಾರಿಗೋ ಹುಷಾರಿರಲಿಲ್ಲ ಅಥವಾ ಗೊತ್ತಿರಲಿಲ್ಲ, ಈ ಕಾರಣದಿಂದ ಹಾಕೋಕ್ಕಾಗಿಲ್ಲ, ಅಥವಾ ಇನ್ನೇನೋ ನಂಗೆ ಮುಚ್ಚಿಟ್ಬಿಟ್ಟಿದ್ರು ವಿಷಯನ, ಈ ಥರ ಇತ್ಯಾದಿ ಇತ್ಯಾದಿ ಕಾರಣಗಳನ್ನು ಕೊಟ್ಟು ನೀವು ಕೇಸನ್ನು ತಡವಾಗಿ ಹಾಕ್ಬೋದು. ತಡವಾಗಿ ಹಾಕಿದಾಗ ಆ ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ ಹಾಕಬೇಕಾಗತ್ತೆ, ಇಷ್ಟು ದಿವಸ ತಡ ಆಗಿದೆ ಅಂಥೇಳಿ. ಈ ಸೆಕ್ಷನ್ 5 ಹಾಕ್ತಕ್ಕಂಥ, ಸೆಕ್ಷನ್ 5ರಲ್ಲಿ ಹಾಕ್ತಕ್ಕಂಥ ಅರ್ಜಿಗಳನ್ನು ಯಾವ್ಯಾವಕ್ಕೆ ಹಾಕ್ಬೋದು, ಎಲ್ಲಿ ತಿಳ್ಕೊಂಡಿದ್ದಾರೆ ಎಲ್ಲ ಕಡೆ ಹಾಕ್ಬಿಡ್ಬೋದು ಅಂತ ಬರೋದಿಲ್ಲ. ಅದನ್ನು ನೀವು ಯಾವುದಾದ್ರೂ ಅಪೀಲ್ ಹಾಕ್ತಾ ತಡವಾಗಿದ್ದರೆ ಹಾಕ್ಬೋದು. ಯಾವ್ದಾರ ಅಪ್ಲಿಕೇಶನ್ ಹಾಕೋದಿದ್ದರೆ IA ಅಂತ ಹೇಳ್ತೀವಲ್ಲ, ಇಂಟರ್ಲೊಕೇಟರಿ ಅಪ್ಲಿಕೇಶನ್ನು, ಮಧ್ಯಂತರ ಅರ್ಜಿಗಳು, ಅದಕ್ಕೆ ಹಾಕ್ಬೋದು. ಆದರೆ ಈ ಅರ್ಜಿಗಳು ಅಂದಾಗ ಆರ್ಡರ್ 21 CPC ಅಂದರೆ ಈ ಅಮಲ್ ಜಾರಿಗೆ ಸಂಬಂಧಪಟ್ಟಂಥ ಅರ್ಜಿಗಳನ್ನು ಹಾಕ್ತಿರಲ್ಲ, ಅದಕ್ಕೆ ಅನ್ವಯ ಆಗಲ್ಲ, ಹಾಕಕ್ಕೆ ಬರಲ್ಲ, ಆಯಿತಾ? ಅದು ಬಿಟ್ಟು ಬೇರೆ ಯಾವುದೇ ಅರ್ಜಿಗಳನ್ನು ನೀವು ಹಾಕಿದರೆ, ಪಿಟಿಷನ್ ಹಾಕಿದರೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಅಪೀಲ್ ಹಾಕಿದಾಗ ಹಾಕ್ಬೋದು. ಆದರೆ ದಾವಾ ಹಾಕ್ತಾ ತಡ ಆಗಿರುತ್ತಪ್ಪ, ಯಾವುದೋ ದಾವಾ ಒಂದು ವಾರ ತಡ ಆಗಿರುತ್ತೆ, ಕಾಸ್ ಆಫ್ ಆ್ಯಕ್ಷನ್ನು ಶುರುವಾಗಿ 3 ವರ್ಷ 5 ದಿನದ ಮೇಲೆ ಹಾಕಿರ್ತೀರಾ, 10 ದಿನದ ಮೇಲೆ ಹಾಕಿದ್ದೀರಾ, ಅಥವಾ ಒಂದು ವರ್ಷದ ಮೇಲೆ ಹಾಕಿದ್ದೀರಾ, ಆಗ ಹಾಕಕ್ಕೆ ಬರುತ್ತಾ? ಬರಲ್ಲ. ದಾವಾಗಳಿಗೆ ಇದು ಅನ್ವಯ ಆಗೋದಿಲ್ಲ. ಸೆಕ್ಷನ್ 5 ಹಾಕ್ತಕ್ಕಂಥ ಅರ್ಜಿ ಮತ್ತು ತಡ ಆಗಿದೆ ಮನ್ನಾ ಮಾಡಿ ಅಂತ ದಾವಾಗಳಿಗೆ ಹಾಕಕ್ಕೆ ಬರಲ್ಲ. ಇದು ನಿಮಗೆ ಗೊತ್ತಿರಲಿ. ಅದು ಕೇವಲ ಬರೀ ಅಪೀಲ್ಗಳಿಗೆ, ಅರ್ಜಿಗಳಿಗೆ, ಅಮಲ್ಜಾರಿ ಅರ್ಜಿನ ಬಿಟ್ಟು ಬೇರೆ ಅರ್ಜಿಗಳಿಗೆ ಹಾಕ್ಬೋದು. ನೀವು ಒಂದು ವೇಳೆ ಹಾಕಿದರೆ, ದಾವಾಕ್ಕೆ ಹಾಕಿದರೆ ಅದು ವಜಾ ಆಗುತ್ತೆ, ಕೇಳಕ್ಕೆ ಬರೋದಿಲ್ಲ. ಆದ್ದರಿಂದ ದಾವಾ ಇದು ಮುನ್ನೆಚ್ಚರಿಕೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ದಾವಾ ಹಾಕಬೇಕಾದ್ರೆ ವ್ಯಾಜ್ಯ ಕಾರಣ ಹೇಳಬೇಕಾದ್ರೆ ಈ ಕೆಲವು ಕೇಸ್ಗಳಲ್ಲಿ ವ್ಯಾಜ್ಯ ಕಾರಣ ಬದಲಾವಣೆ ಮಾಡೋಕ್ಕಾಗಲ್ಲ ನೀವು. ಯಾಕಂದರೆ ಒಂದು ಸಾಲ ಕೊಟ್ಟಿರ್ತೀರಪ್ಪ ಯಾರಿಗೋ ಯಾವುದೋ ತಾರೀಕಲ್ಲಿ, ಇಂಥ ತಾರೀಕಲ್ಲಿ ಕೊಟ್ಟಿದ್ದೀನಿ, 3 ವರ್ಷ ಯಾವತ್ತಾಗುತ್ತೆ ನಿಮಗೆ ಗೊತ್ತಿರುತ್ತೆ, ಹಾಕಬೇಕು. ಅಲ್ಲಿ ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಕಾಲಮಿತಿ ಒಳಗೆ ಇರೋ ಥರ ನೋಡ್ಕೋಬೇಕು ಅಂತಾದರೆ ಕೆಲವು ಸಂದರ್ಭದಲ್ಲಿ ನೀವು ಇಂಥ ತಾರೀಕಲ್ಲಿ ಗೊತ್ತಾಯಿತು, ಆ ತಾರೀಕಿನಿಂದ 3 ವರ್ಷದೊಳಗೆ ಹಾಕಿದ್ದೀನಿ ಅಂತ ಹೇಳಬೇಕಾಗತ್ತೆ. ಇಲ್ಲ ಕೆಲವು ವಿಷಯದಲ್ಲಿ 12 ವರ್ಷದೊಳಗೆ ಹಾಕಿದ್ದೀನಿ ಅಂತ ಹೇಳಬೇಕಾಗತ್ತೆ. ಅಥವಾ ಕೆಲವು ವಿಷಯದಲ್ಲಿ ನಂಗೆ ಗೊತ್ತೇ ಇರಲ್ಲ, ಮುಚ್ಚಿಟ್ಬಿಟ್ಟಿದ್ರು ಅಂತ ಹೇಳಬೇಕಾಗತ್ತೆ. ಪಾರ್ಟಿಷನ್ ದಾವಾದಲ್ಲಾದರೆ ನಾನು ಈಗ ಒಂದು 6 ತಿಂಗಳ ಕೆಳಗೆ ಡಿಮ್ಯಾಂಡ್ ಮಾಡಿದೆ, ನನ್ನ ಶೇರ್ ಕೊಡಿ ಅಂತ ಕೊಡಲಿಲ್ಲ, ಆವತ್ತಿಂದ ಒಂದು ವಾಯ್ದೆ ಶುರುವಾಗುತ್ತೆ, ಲಿಮಿಟೇಷನ್ ಓಡೋಕ್ಕೆ ಶುರುವಾಗುತ್ತೆ, 12 ವರ್ಷ, 12 ವರ್ಷದೊಳಗೆ ಹಾಕಿದ್ದೀನಿ ಅಂತ ಹೇಳ್ಬೋದು. ಇದು ಬೇರೆ ಬೇರೆ ಸಂದರ್ಭದಲ್ಲಿ ನೀವು ಇದು ವ್ಯಾಜ್ಯ ಕಾರಣವನ್ನು ಬದಲಾಯಿಸ್ಕೊಂಡು ದಾವಾ ಕಾಲಮಿತಿಯೊಳಗಿದೆ ಅನ್ನುವಂಥ ನೋಡ್ಕೋಬೋದು, ಬರೋ ಥರ ನೋಡ್ಕೋಬೋದು. ಆದರೆ ಎಲ್ಲ ಸಂದರ್ಭದಲ್ಲೂ ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಕೆಲವು ಸಂದರ್ಭದಲ್ಲಿ ನಿರ್ದಿಷ್ಟವಾಗಿ ಇಂಥ ತಾರೀಕಿನಲ್ಲೇ ಹಾಕಬೇಕು ಅಂತಿರುತ್ತೆ, ಗೊತ್ತಾಗ್ಬಿಡುತ್ತೆ ಕೋರ್ಟ್ಗೆ. ಆದ್ದರಿಂದ ಅಂಥ ಸಂದರ್ಭಗಳಲ್ಲಿ ನೀವು ಸೆಕ್ಷನ್ 5 ಲಿಮಿಟೇಷನ್ ಆ್ಯಕ್ಟಲ್ಲಿ ಅಪ್ಲಿಕೇಶನ್ ಹಾಕಕ್ಕೆ ಬರಲ್ಲ, ದಾವಾಗಳಿಗೆ ಇದು ಅನ್ವಯ ಆಗೋದಿಲ್ಲ, ನಿಮಗೆ ಗೊತ್ತಿರಲಿ. ಮತ್ತು ಈ ಪ್ರಾವಿಷನ್ ಆಫ್ ಲಾನ ಈ ಸಂಗತಿಗಳನ್ನು ಈ ಕುರಿತು ಲಿಮಿಟೇಷನ್ ಆ್ಯಕ್ಟಲ್ಲಿರ್ತಕ್ಕಂಥ ಒಂದು ಪ್ರಾವಿಷನ್ ಇದೆ ಸೆಕ್ಷನ್ 5, ಅದ್ರ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.